ಎಲ್ಲ ಕಡೆಯೂ ಕೂಡ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಸಹಾಯ ಮಾಡಿ ಮಾಡಿ JDS ಪಕ್ಷದ ಅಭ್ಯರ್ಥಿಗಳನ್ನ ತಂಡ ಮಾಡಿ ಕಾಂಗ್ರೆಸ್ನವ್ರನ್ನ ಗೆಲ್ಲಿಸ್ತೀರಿ ನೀವು. ಕಾಂಗ್ರೆಸ್ನವರು ಗೆಲ್ಲಿಸಿ ಆದಮೇಲೆ ಅಲ್ಲಿ ನೀವು MDC bank ಅಧ್ಯಕ್ಷನಾಗಬೇಕಾದ್ರೆ ಯಾರು? GT Harish ಗೌಡರು. GT Harish ಅವರು MDCC bank ಅಧ್ಯಕ್ಷರಾಗಬೇಕಾಗಿತ್ತು. ನೀವು ಅಲ್ಲಿ ನಿಮ್ಮ ಹರದನಹಳ್ಳಿಯ ನಿಮ್ಮ ಅಭ್ಯರ್ಥಿ ನಮ್ಮ ವಿಜಯ್ ಕುಮಾರ್ ಅವರ ಮೂಡ ಚೇರ್ಮನ್ ಆಗಿದ್ದಂಥ ವಿಜಯ್ ಕುಮಾರರನ್ನು ನೀವು ಇವ್ರ ವಿರುದ್ಧವಾಗಿ ಯಾರಿಗೆ ದೊಡ್ಡಸ್ವಾಮಿ ಗೌಡರಿಗೆ ಓಟ್ ಹಾಕ್ಸ್ತಾರೆ. ಯಾವ ವಿಜಯ ಪಕ್ಷ? JDS ಪಕ್ಷ. ಇವರ ಕಟ್ಟ ಬೆಂಬಲಿಗ. ಅವ್ರಿಗೆ ಹೇಳಿ ಅವ್ರ ಓಟನ್ನ ದೊಡ್ಡಸ್ವಾಮಿ ಗೌಡ್ರಿಗೆ ಹಾಕಿ ದೊಡ್ಡಸ್ವಾಮಿ ಗೌಡ್ರನ್ನ ಚೇರ್ಮನ್ ಮಾಡ್ತೀರಾ MDC ಬ್ಯಾಂಕಿಗೆ. ಅಲ್ಲಿಗೆ ಆ್ಯಕ್ಚುಲಿ ಅಧ್ಯಕ್ಷ ಆಗಬೇಕಾಯ್ತಾರೋ ಸ್ವಂತ ಮಗ. ನೀವು ಇಲ್ಲಿ MDCC ಬ್ಯಾಂಕ್ನ ನಿಮಗೆ ಮಾಡಿಬಿಟ್ಕೊಡ್ತೀವಿ. ಇದಕ್ಕೆ ಯಾವುದಕ್ಕೆ? ನಮ್ಮ ಸಹಕಾರ ಮಹಾಮಂಡಲಕ್ಕೆ. ಸಹಕಾರ ಮಹಾಮಂಡಲಕ್ಕೆ ಅವಿರುದ್ಧವಾಗಿ ನನ್ನ ಆಯ್ಕೆ, ಅವರನ್ನು GT ದೇವೇಗೌಡರು ಆಯ್ಕೆ ಮಾಡಬೇಕು ಅಂತೇಳಿ ನೀವು ಮಾಡ್ಕೊಂಡಿದ್ದು ಇದು ಪಕ್ಷ ವಿರೋಧಿ ಚಟುವಟಿಕೆ ಅಲ್ವಾ ಇದು? ಅದೆಲ್ಲವನ್ನು ಕೂಡ ಜೊತೆಗೆ ಇಲ್ಲಿ ನಮ್ಮ KR ನಗರ ಸಾರಾ ಮಹೇಶಣ್ಣವರ ಶಕ್ತಿನ ಕುಗ್ಗಿಸ್ಬೇಕಂತಕ್ಕಂಥ ಉದ್ದೇಶದಿಂದ MDC bank ಚುನಾವಣೆಯಲ್ಲಿ ಹಿಂಬಾಲಕರಾಗಿದ್ದಂಥ ಹರದನಹಳ್ಳಿ ಸೊಸೈಟಿ ಪ್ರತಿನಿಧಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿಸಿ ಅಲ್ಲೂ ಕೂಡ ನೀವು ಸಾರಾ ಮಹೇಶನ ಡೌನ್ ಮಾಡಬೇಕು ಅಂತಾನೆ ನೀವು ಅಲ್ಲೇನು ಮಾಡ್ತೀರಿ? ಸಾರಾ ಮಹೇಶ್ವರಿ ಯಾವ ಪಾರ್ಟಿ? JDS party. ದೊಡ್ಡಸ್ವಾಮಿ ಗೌಡರು ಕಾಂಗ್ರೆಸ್ ಪಾರ್ಟಿ. ಹರದನಹಳ್ಳಿ ವಿಜಯ್ ಕುಮಾರ್ JDS party. ನೀವು ಅವ್ರ ಓಟನ್ನು ಅಲ್ಲಿಗೆ ಹಾಕ್ಸ್ಬಿಟ್ಟು ನೀವು ಸಹಕಾರ ಮಹಾಮಂಡಳಿಗೆ ಆಗಬೇಕಂತಕ್ಕಂಥ ಏಕೈಕ ಉದ್ದೇಶದಿಂದ ಅಲ್ಲಿ ನೀವು ಪಕ್ಷಕ್ಕೆ ಮುಜುಗರ ಮಾಡಿದ್ದು, ಪಕ್ಷದ ವರಿಷ್ಠರಿಗೆ ನೋವು ಮಾಡಿದ್ದು, ಪಕ್ಷದ ಕಾರ್ಯಕರ್ತರಿಗೆ ನೋವಾಗತಕ್ಕಂಥ ಸಂಗತಿ ಅಲ್ವಾ ಇದು? ಹಾಗೆ ನಾನು ಮೊದಲೇ ಹೇಳಿದೆ ನಿಮಗೆ, ಕುಮಾರಣ್ಣವ್ರಿಗೆ ಹುಷಾರು ತಪ್ಪೋಯ್ತದೆ, ಇಡೀ ದೇಶ ಪ್ರಾರ್ಥನೆ ಮಾಡುತ್ತೆ, ಇಡೀ ರಾಜ್ಯ ಪ್ರಾರ್ಥನೆ ಮಾಡುತ್ತೆ, ಚೆನ್ನಾಗಿ ಬರಲಿ ಪುಣ್ಯಾತ್ಮ ಅಂತ ಹೇಳಿ. ನೀವು ಅವರನ್ನು ನೋಡ್ಲಿಕ್ಕೆ ಹೋಗಲ್ಲ. ನೀವು ಅಟ್ಲೀಸ್ಟ್ ಅವ್ರಿಗೆ ಫೋನ್ ಮಾಡಿ ಚೆನ್ನಾಗಿದ್ದೀರಾ ಅಂತ ನೀವು ಕೇಳೋದಿಲ್ಲ. ನೀವು ಅವರು ಮೈಸೂರಿಗೆ ಬಂದು ದಿಶಾ ಮೀಟಿಂಗ್ ಮಾಡಿದರೆ ನೀವು ದಿಶಾ ಮೀಟಿಂಗ್ ಬರೋದಿಲ್ಲ. ಅದೇ ಕಾಂಗ್ರೆಸ್ ಪಕ್ಷದವರು ಸಿದ್ದರಾಮಯ್ಯನವರವತ್ತು ಜಿಲ್ಲಾ ಪಂಚಾಯತ್ನಲ್ಲಿ ಮೀಟಿಂಗ್ ಮಾಡಿದರೆ ಬೆಳಗಿಂದ ರಾತ್ರಿ ಗಂಟ ಕೂತ್ಕೋತೀರಿ ನೀವು. ಇದು ಪಕ್ಷದ ಮುಖಂಡರಿಗೆ, ಪಕ್ಷದ ವರಿಷ್ಠರಿಗೆ ಮುಜುಗರ ಮಾಡತಕ್ಕಂಥದ್ದಲ್ವಾ? ಇದು ಪಕ್ಷ ವಿರೋಧಿ ಚಟುವಟಿಕೆ ಅಲ್ವಾ ಇದು?